ಕೃಷಿ ಅಂದರೆ ಒಂದು ಕಷ್ಟದಾಯಕವಾಗಿರ್ತಕ್ಕಂಥ ಕೆಲಸ ಅಥವಾ ಅದನ್ನು ಭಾಳ ತೊಂದರೆ ಪಟ್ಟು ಮಾಡಬೇಕು, ಅತ್ಯಂತ ಕಷ್ಟದಾಯಕವಂತ ಕೆಲಸ ಇದು ಅಂತ ತಿಳ್ಕೊಂಡಿದ್ದಾರೆ. ಹಾಗೂ ಕೃಷಿಯಲ್ಲಿ ಯಾವುದೇ ಥರದ ಲಾಭಗಳಿಲ್ಲ ಅಂತಕ್ಕಂಥ ಮನೋಭಾವವನ್ನು ಈ ನಮ್ಮ ಕೃಷಿ ಯೂನಿವರ್ಸಿಟಿಗಳು ಹಾಗೂ ಎಲ್ಲ ಒಂದು ಸಮಾಜ ಬೆಳೆಸ್ತಾ ಇದೆ. ಯಾಕಂದರೆ ಇಲ್ಲಿ ಕೃಷಿಯನ್ನು ಮಾಡಿ ಸ್ವಾವಲಂಬಿಗಳಾದರೆ ತಮ್ಮ ಫ್ಯಾಕ್ಟ್ರಿಗಳಲ್ಲಿ ಕೆಲಸದ ಆಳುಗಳ ಕೊರತೆ ಆಗ್ತದೆ ಅಂತ ಕಾರಣಕ್ಕೋಸ್ಕರ ಇಂದಿನ ನಮ್ಮ ಮುಂದುವರಿತಕ್ಕಂಥ ಸಮಾಜ, ಶಿಕ್ಷಣ ನೀತಿಗಳು ಎಲ್ಲ ಕೈಗಾರಿಕೆಗಳ ಒಂದು ಅಡಿಯಾಳಾಗಿದ್ದಾವೆ. ಅವುಗಳು ಏನು ಮಾಡ್ತಾ ಇದ್ದಾವೆ ಅಂದರೆ, ನಮ್ಮ ಒಂದು ಕೃಷಿಯನ್ನು ಅಭಿವೃದ್ಧಿ ಮಾಡ್ತೀವಿ ಅನ್ನೋ ಹೆಸರಿನಲ್ಲಿ ತಮ್ಮ ಕೈಗಾರಿಕೆಗಳನ್ನು ಮಾತ್ರ ಅಭಿವೃದ್ಧಿ ಮಾಡ್ತಾ ಇದ್ದಾವೆ. ಯಾವುದೇ ಒಂದು ಈ ಕೃಷಿಯೆಡೆಗೆ ಯುವಕರನ್ನು ಕರೆತರ್ತಕ್ಕಂಥ ಕೆಲಸವನ್ನು ಮಾಡ್ತಿಲ್ಲ. ಕೇವಲ ತಮ್ಮ ದುಡಿಮೆಗಾಗಿ ಒಂದು ಕಾರ್ಮಿಕರನ್ನು ಅಥವಾ ಸೇವಕರನ್ನು ತಯಾರು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ. ಎಲ್ಲ ಶಿಕ್ಷಣ ಸಂಸ್ಥೆಗಳು ಅದನ್ನೇ ಮಾಡ್ತಾ ಇದ್ದಾವೆ. ಕೃಷಿ ಅಂದರೆ ಅತ್ಯಂತ ಸುಲಭವಾಗಿ, ಅತ್ಯಂತ ಪಾರಂಪರಿಕವಾಗಿ ಭಾರತಕ್ಕೆ ಒಂದು 10,000 ವರ್ಷಗಳ ಇತಿಹಾಸ ಕೂಡ ಇದೆ. ಕೃಷಿಯಲ್ಲಿ ಯಾವುದೇ ಥರದ ಒಂದು ಅತಿಯಾದ ಅತಿಯಾಗಿರ್ತಕ್ಕಂಥ ರಾಸಾಯನಿಕಗಳನ್ನು ಬಳಸಿದರೆ ಮಾತ್ರ ಕೃಷಿ ಮಾಡೋಕ್ಕೆ ಸಾಧ್ಯ. ಅತ್ಯಂತ ಯಾಂತ್ರಿಕ ಉಳುಮೆಯನ್ನು ಮಾಡಿ ಮಾತ್ರ ಕೃಷಿಯನ್ನು ಮಾಡೋದಕ್ಕೆ ಸಾಧ್ಯ. ಹಾಗೂ ಕೃಷಿ ಕೇವಲ ಹಳ್ಳಿ ಜನರಿಗೆ ಮಾತ್ರ ಅಥವಾ ವಿದ್ಯಾವಂತರು ಕೃಷಿಯನ್ನು ಮಾಡಿದರೆ ತಪ್ಪಾಗ್ತದೆ. ಮತ್ತು ಇನ್ನೊಂದು ಕಾರಣ, ಇತ್ತೀಚಿನ ದಿನಗಳಲ್ಲಿ ರೈತರಿಗೆ ಒಂದು ವಧುಗಳು ಸಿಗ್ತಕ್ಕಂಥದ್ದು ಸಹ ತೊಂದರೆ ಆಗ್ತದೆ. ಅಂದರೆ ಮ್ಯಾರೇಜ್ ಕೂಡ ತೊಂದರೆ ಆಗ್ತದೆ. ಈ ಕಾರಣಕ್ಕಾಗಿ ನಮ್ಮ ಹಳ್ಳಿಯ ಎಲ್ಲ ಯುವಕರು ಸಹ ಪಟ್ಟಣವನ್ನು ಸೇರ್ತಾ ಇದ್ದಾರೆ. ಸದ್ಯಕ್ಕೆ ಉದಾಹರಣೆಯಾಗಿ ನನ್ನ ಸ್ನೇಹಿತರೇ ಒಂದು ಮೂರು ನಾಲ್ಕು ಜನ ಈ ಒಂದು ಕೃಷಿಯನ್ನು ತೊರೆದು ಪಟ್ಟಣ ಸೇರಿದ್ದಾರೆ. ಹಾಗೂ ಈ ಒಂದು ಕೃಷಿಯಲ್ಲಿ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಲಾಭಾಂಶಗಳನ್ನು ಸಹ ಪಡಿಬೋದು. ಇದನ್ನು ತಿಳಿಸುವಲ್ಲಿ ನಮ್ಮ ಶಿಕ್ಷಣ ಮತ್ತು ನಮ್ಮ ಒಂದು ನಾಗರಿಕರು ಹಾಗೂ ನಮ್ಮ ಶಿಕ್ಷಣ ಸಂಸ್ಥೆಗಳು ಎಲ್ಲೋ ಒಂದು ಕಡೆ ಸೋತಿದ್ದಾವಂತ ನಮಗೆ ಅನಿಸ್ತಾಯಿದೆ. ಯಾಕಂದರೆ ಕೃಷಿ ಮಾಡದೇ ಇದ್ದರೆ ಈ ಜಗತ್ತಿನಲ್ಲಿ ಒಂದು ಆಹಾರವನ್ನು ಕೊಡೋದು ಸಾಧ್ಯ ಆಗೋದಿಲ್ಲ.
ನಮ್ಮದು 1970ರ ಒಂದು ಕೃಷಿ ನೀತಿಯಲ್ಲಿ ಆ ಕಾಲದಲ್ಲಿ ಒಂದು ಸ್ವಲ್ಪ ಸಮಸ್ಯೆ ಆಗಿದ್ದರಿಂದ ಎಲ್ಲರೂ ಕೂಡ ಕೃಷಿಯನ್ನು ರಾಸಾಯನಿಕವಾಗಿ ಮಾಡಬೇಕಂತಂದು ಹೇಳಿ ನಮ್ಮ 10 ವರ್ಷಗಳ ಪಾರಂಪರಿಕವಾಗಿ ಬಂದಿರತಕ್ಕಂಥ ಕೃಷಿಯನ್ನು ತೊರೆದು ಎಲ್ಲ ಕೆಮಿಕಲ್ ಫಾರ್ಮಿಂಗ್ ಕಡೆಗೆ ಬಂದ್ಬಿಟ್ರು. ಆದರೆ ಇವತ್ತಿನ ದಿನ ಕೆಮಿಕಲಿಂದಾಗಿ ಸಾಕಷ್ಟು ಕ್ಯಾನ್ಸರ್ ಅಂತ ಮಾರಕ ರೋಗಗಳು ನಮ್ಮನ್ನು ಕಾಡ್ತಾ ಇದ್ದಾವೆ. ಆದರೂ ಕೂಡ ಈ ಒಂದು ಶಿಕ್ಷಣದಲ್ಲಿ ಕೇವಲ ಬರೇ ನಮ್ಮ ಸೇವಕರನ್ನು ತಯಾರು ಮಾಡದೆ ಮಾಡ್ತಾಯಿದ್ದಾರೆ ಹೊರತಾಗಿ ಯಾವುದೇ ಕಾರಣಕ್ಕೂ ಒಂದು ಸ್ವಾವಲಂಬಿಗಳನ್ನು ತಯಾರು ಮಾಡ್ತಕ್ಕಂಥ ಒಂದು ಯಾವುದೇ ಶಿಕ್ಷಣ ನಮ್ಮಲ್ಲಿ ಸಿಗ್ತಾ ಇಲ್ಲ ಅನ್ನೋದು ತುಂಬ ಒಂದು ಸಹನೀಯವಾಗಿರ್ತಕ್ಕಂಥದ್ದು. ನಮ್ಮ ಕೃಷಿ ವಿವಿಗಳು ಸಹ ಇದೇ ಕೆಲಸವನ್ನು ಮಾಡ್ತಾಯಿದೆ. ಕೇವಲ ಕೆಲಸಕ್ಕಾಗಿ ಒಂದು ವರ್ಗವನ್ನು ತಯಾರು ಮಾಡ್ತಿದೆ ಹೊರತಾಗಿ ಅವರನ್ನು ಸ್ವಾವಲಂಬಿಗಳಾಗಿ ತಾವು ಶಿಕ್ಷಣವನ್ನು ಪಡೆದು ಹೊರಗಡೆ ಬಂದ ಮೇಲೆ ಈ ರೈತರಿಗೆ ಒಂದು ಉಪಯೋಗ ಆಗತಕ್ಕಂಥ ಕೆಲಸವನ್ನು ಮಾಡಲ್ಲ. ಅವರು ಕೂಡ ಸಂಬಳದಾಸೆಗಾಗಿ ಒಂದು ಕಂಪನಿಗಳ ಕೈ ಜೋಡಿಸ್ತಕ್ಕಂಥ ಕರ್ತವ್ಯವನ್ನು ಮಾಡ್ತವೆ. ಯಾಕಂದರೆ ಮೊದಲೇ ವಿದ್ಯಾಭ್ಯಾಸ ಪಡೆಯೋದಕ್ಕೆ ಸಾಕಷ್ಟು ಹಣವನ್ನು ಸುರಿದಿರ್ತಾರೆ. ನಂತರದಲ್ಲಿ ಅದನ್ನು ಬಡ್ಡಿ ಸಮೇತ ತಗೋಬೇಕೆಂಬ ಮನಸ್ಥಿತಿ ಅವರಲ್ಲಿ ಕೂಡ ಬರ್ತದೆ. ಇವತ್ತಿನ ದಿನ ಯಾವುದೇ ಕೆಲಸಗಳು ಸೇವೆ ಅನ್ನೋ ಹೆಸರಲ್ಲಿ ನಡೆಯೋದಿಲ್ಲ, ಕೇವಲ ಹಣದ ಹಕ್ಕಾಗಿ ಮಾಡ್ತಾಯಿದ್ದಾರೆ. ಇದನ್ನು ನಮ್ಮ ಕೃಷಿಕರು ಮೊದಲು ತಿಳ್ಕೋಬೇಕಾಗಿದೆ. ಕೃಷಿಕರೇ ಇವತ್ತಿನ ದಿನ ಕೃಷಿ ಕುಟುಂಬ ಇರ್ತಕ್ಕ ಯುವಕರನ್ನೆಲ್ಲ ಸಿಟಿ ಕಡೆಗೆ ಕಳಿಸ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಯಾವುದೇ ಥರ ಅವರಿಗೆ ಬೆನಿಫಿಟ್ ಇಲ್ಲ ಅನ್ನೋ ಒಂದು ಕಾರಣಕ್ಕಾಗಿ. ಆದರೆ ಇಲ್ಲಿ ಸಮಗ್ರ ಕೃಷಿಯನ್ನು ಮಾಡೋದ್ರ ಮುಖಾಂತರ ನಾವುಗಳು ಹೆಚ್ಚಿನ ಒಂದು ಲಾಭವನ್ನು ಪಡೆಯೋದು ಮುಖಾಂತರವಾಗಿ ಯಾವುದೇ ಒಂದು ಉದ್ಯಮಿಗಳಿಗೆ ಅಥವಾ ಒಂದು ಸಾಫ್ಟ್ವೇರ್ ಕಂಪನಿಯ ಉದ್ಯೋಗಿಗೆ ಇರ್ತಕ್ಕಂಥ ಸಂಬಳವನ್ನು ನಾವೇ ಇಲ್ಲಿ ಒಂದು ರೇಷ್ಮೆ ಬೆಳೆ ಹಾಗೂ ಬಾಳೆಯನ್ನು ಸಮಗ್ರ ಕೃಷಿಯಲ್ಲಿ ಹಾಗೂ ನಮ್ಮ ತರಕಾರಿಗಳು, ಹಣ್ಣು ಹೂವುಗಳು ಹಾಗೂ ಇನ್ನಿತರೆ ಧಾನ್ಯಗಳನ್ನೆಲ್ಲ ಬೆಳೆಯೋದ್ರ ಮುಖಾಂತರ ಒಬ್ಬ ಸಾಫ್ಟ್ವೇರ್ ಕಂಪನಿಯ ಉದ್ಯೋಗಿಯ ಸಂಬಳವನ್ನು ನಾವು ಇಲ್ಲೇ ಕೃಷಿಯಲ್ಲಿ ಒಂದು ಎಕರೆಯಲ್ಲಿ ಪಡ್ಕೋಬೋದು. ಈ ಒಂದು ಮಾಹಿತಿಯನ್ನು ಸಾಕಷ್ಟು ನಮ್ಮ ಸ್ವಾಮೀಜಿಗಳು ಶ್ರೀಮಾನ್ ಕಾಡಸಿದ್ದೇಶ್ವರ ಸ್ವಾಮೀಜಿಗಳು ಕನ್ನೇರಿ ಮಠದವರು ಒಂದು ಪ್ರಾತ್ಯಕ್ಷಿಕೆಯ ಮುಖಾಂತರ ಸಹ ಅನೇಕ ರೀತಿಯಲ್ಲಿ ತೋರಿಸಿದ್ದಾರೆ. ಒಂದೇ ಎಕರೆಯಲ್ಲಿ ಒಂದು ಕುಟುಂಬ ಯಾವ ರೀತಿಯಾಗಿ 3-4 ಲಕ್ಷ ತಮ್ಮ ಎಲ್ಲ ಖರ್ಚುಗಳನ್ನು ತೆಗೆದು 4 ಲಕ್ಷ ಉಳಿಸೋದನ್ನು ಲಕ್ಪತಿ ಎಂಬ ಒಂದು ಸ್ವಾರಸ್ಯಕರವಾಗಿರ್ತಕ್ಕಂಥ ಒಂದು ಚಿತ್ರಣದ ಮುಖಾಂತರ ತೋರಿಸಿದ್ದಾರೆ ಅವರು. ಆದರೂ ಸಹ ನಮ್ಮ ರೈತರಲ್ಲಿ ಇನ್ನೂ ಯುವಕರು ನಮ್ಮ ಕೃಷಿ ಕಡೆಗೆ ಬರೋದು ತುಂಬ ಕಡಿಮೆ ಆಗ್ತಾಯಿದೆ. ಇದಕ್ಕೆಲ್ಲ ಕಾರಣ ತಂದೆ ತಾಯಿಗಳು. ತಾವು ಕಷ್ಟಪಡ್ತಾಯಿದ್ದೀವಿ, ಮಕ್ಕಳು ಕಷ್ಟಪಡಬಾರ್ದು. ಆದರೆ ನಮ್ಗೆ ಯಾಕೆ ಕಷ್ಟ ಆಯಿತು ಅನ್ನೋದನ್ನು ಅವರು ಅರ್ಥ ಮಾಡ್ಕೊಳ್ತಿಲ್ಲ. ಅವರ ಕಷ್ಟಕ್ಕೆ ಮುಖ್ಯ ಕಾರಣ ತಾವು ಕೆಮಿಕಲ್ ಫಾರ್ಮಿಂಗ್ ಮಾಡಿ, ಯಾರೋ ಹೇಳ್ತಕ್ಕಂಥ ಒಂದು ಔಷಧಿಗಳನ್ನು ತಂದು ಹೊಡೆದು, ಅಲ್ಲಿ ಅಂಗಡಿಯವನ ಮಾತನ್ನು ಕೇಳಿ, ಅಂಗಡಿಯವನು ಯಾವ್ದು ಹೇಳ್ತಾನೋ ಅದು ಔಷಧಿಗಳನ್ನೆಲ್ಲ ಹೊಡೆದು ಹಾಳಾಗಿದ್ದಾರೆ. ನಾವು ಯಾವ ಔಷಧಿ ಅಥವಾ ಏಕೆ ನಮ್ಮ ಒಂದು ಬೆಳೆಗೆ ಈ ರೋಗ ಕಾಯಿಲೆಗಳು ಅಥವಾ ಈ ಹುಳುಗಳು ಬಂದವು ಅಂತಕ್ಕಂಥ ವಿಚಾರವನ್ನು ಮಾಡದೆ ಕೇವಲ ಔಷಧಿ ಅಂಗಡಿಗಳ ಗುಲಾಮರಾಗಿರೋದ್ರಿಂದ ತುಂಬ ತೊಂದರೆ ಆಗಿ ಇವತ್ತಿನ ದಿನ ಯಾವುದೇ ತಂದೆ ತಾಯಿಗಳು ಮಕ್ಕಳನ್ನು ವ್ಯವಸಾಯ ಮಾಡೋದಕ್ಕೆ ಮುಂದೆ ಮಾಡಿಸೋದಕ್ಕೆ ಮುಂದೆ ಬರ್ತಾಯಿಲ್ಲ. ಇದೆಲ್ಲ ಬದಲಾಗಬೇಕಾಗಿದೆ. ಸಾವಯವ ಕೃಷಿ, ಸಮಗ್ರ ಕೃಷಿಗಳನ್ನು ಮಾಡೋದ್ರ ಮುಖಾಂತರ ಅನೇಕ ರೀತಿಯಲ್ಲಿ ನಮ್ಮ ಬೀಜಗಳನ್ನು ನಾವೇ ಮಾಡ್ಕೊಳೋದ್ರ ಮುಖಾಂತರ, ನಮ್ಮ ಔಷಧಿಗಳನ್ನು ನಾವೇ ಮಾಡ್ಕೊಳೋದ್ರ ಮುಖಾಂತರ ಎಲ್ಲ ಒಂದು ರೀತಿಯಲ್ಲಿ ಈ ಒಂದು ಅಭಿವೃದ್ಧಿಯನ್ನು ಪಡೆದ್ರೆ ಯಾವುದೇ ಸಾಫ್ಟ್ವೇರ್ ಕಂಪನಿಯ ಉದ್ಯೋಗಿಗಿಂತ ನಮ್ಮ ಆದಾಯ ಕಡಿಮೆ ಆಗಕ್ಕೆ ಸಾಧ್ಯನೇ ಇಲ್ಲ. ಕೃಷಿ ಅಂದರೆ ಆರಂಭ ಅಂತಕ್ಕಂಥದ್ದು ನಮ್ಮ ವೇದ ಪುರಾಣಗಳಲ್ಲಿ ತಿಳಿಸಿದ್ದಾರೆ. ಅಂದರೆ ಯಾವುದೇ ಒಂದು ಕೃಷಿಯನ್ನು ಮಾಡಬೇಕಾದ್ರೆ ಅದು ಆರಂಭ. ಅಂದರೆ ಒಂದು ಬೀಜವನ್ನು ಬಿತ್ತಿ, ಹೊಲವನ್ನು ಉಳುಮೆ ಮಾಡಿ, ಅದರ ಪೋಷಣೆಯನ್ನು ಮಾಡಿ, ನಂತರದಲ್ಲಿ ಅದನ್ನು ಕೊಯ್ಲು ಮಾಡಿ, ಅದರಲ್ಲಿ ಮುಖ್ಯವಾಗಿ ಮೂರು ತಾಳುಗಳನ್ನು ನಮ್ಮ ಹಿರಿಯರು ಬಳಸ್ತಾ ಇದ್ದರು ಕೂರಿಗೆಯಲ್ಲಿ. ಅದಕ್ಕೆ ಮುಖ್ಯ ಕಾರಣ ಅವರಿದ್ದಂತಹ ಒಂದು ಈ ಸಮಾಜದ ಬಗ್ಗೆ ಕಳಕಳಿ. ಅಂದರೆ ಈ ಸಮಾಜದ ಬಗ್ಗೆ ಅವ್ರಿಗೆ ಯಾವ ರೀತಿ ಕಳಕಳಿ ಇತ್ತಂದರೆ, ಮೂರು ತಾಳುಗಳಲ್ಲಿ ಒಂದು ತಾಳಿನ ಧಾನ್ಯಗಳನ್ನು ತಾವು ಇಟ್ಕೊಳ್ತಿದ್ರು, ಒಂದು ತಾಳನ್ನು ದಾನ ಮಾಡ್ತಿದ್ರು ಮತ್ತು ಇನ್ನೊಂದು ತಾಳಿನ ಕಾಳುಗಳನ್ನು ನೀಡ್ತಕ್ಕ. ಇಂದಿನ ದಿವಸ ಮನುಜ ಆಸೆಗಿಂತ ದುರಾಸೆ ಹೆಚ್ಚಾಗ್ಬಿಟ್ಟಿದೆ. ಕಾರಣ ಇವತ್ತಿಂದ ಬೆಳೆದಿರ್ತಕ್ಕಂಥ ಬೆಳೆಯೆಲ್ಲ ತಮಗೆ ಸಿಗಬೇಕಂತ ದುರಾಸೆಗೆ ಬಿದ್ದು ಇವತ್ತು ತುಂಬ ಅನಿವಾರ್ಯವಾಗಿ ಯಾವುದೇ ಬೀಜಗಳು ಅಥವಾ ಔಷಧಿಗಳನ್ನು ಯಾವುದನ್ನು ತಯಾರಿಸ್ಕೊಳ್ಳಲ್ಲ. ಎಲ್ಲವನ್ನು ಬೆಳಿತಾನೆ, ಎಲ್ಲವನ್ನು ಮಾಡಬೇಕಾಗುತ್ತೆ. ಯಾಕಂದರೆ ರೈತ ಅಂದರೆ ಯಾವುದೇ ಕಾರಣಕ್ಕೂ ಬೇರೆಯವ್ರ ಹತ್ರ ಕೈ ಒಡ್ಡಬಾರ್ದು. ತಾವುಗಳೇ ಹೆಚ್ಚಿನದಾಗಿ ತಮಗೆ ಬೇಕಾಗಿರ್ತಂಥ ಎಲ್ಲ ಹಣ್ಣು ತರಕಾರಿಗಳು ಹಾಗೂ ಧಾನ್ಯಗಳನ್ನು ಬೆಳೆದು ಅವುಗಳನ್ನು ಸಂಗ್ರಹಣೆ ಮಾಡ್ಕೊಂಡು ತಾವೇ ಒಂದು ಉಪಯೋಗಿಸಿದಲ್ಲಿ ಅರ್ಧದಷ್ಟು ಒಂದು ಆದಾಯ ಉಳಿದಂತಾಗ್ತದೆ. ಇವತ್ತಿನ ಇತ್ತೀಚಿನ ದಿನಗಳೆಲ್ಲ ಮಾನೋಕ್ರಾಪ್ ಮಾಡೋದ್ರ ಮುಖಾಂತರ ನಾವು ಹಾಳಾಗ್ತಾ ಇದ್ದೀವಿ. ಒಂದು ಗಿಡಕ್ಕೆ ಏನಾದರೂ ರೋಗ ಬಂದರೆ ಆ ಒಂದು ಸಂಪೂರ್ಣ ಬೆಳೆಯೇ ನಾಶ ಆಗ್ತಕ್ಕಂಥ ಪರಿಸ್ಥಿತಿ ಬರ್ತಾ ಇದೆ. ನಮ್ಮ ಹಿರಿಯರೆಲ್ಲ ಆವತ್ತಿನ ಕಾಲಕ್ಕೆ ಒಂದು ಅಕ್ಕಡಿ ಬೆಳೆಗಳನ್ನು ಬೆಳೆಯೋದ್ರ ಮುಖಾಂತರ ತಾವುಗಳು ಒಂದು ಬೆಳೆಯಿಂದ ಒಂದು ಬೆಳೆ, ಸಾಲಿಂದ ಸಾಲಿಗೆ ಬೇರೆ ಬೇರೆ ಬೆಳೆಗಳನ್ನು ಬೆಳೀತಾಯಿದ್ರು. ಅದರಿಂದಾಗಿ ನಮ್ಮ ಬೆಳೆಗಳಲ್ಲಿ ಒಂದರಿಂದ ಒಂದಕ್ಕೆ ರೋಗ ತಗುಲುವುದು ತುಂಬ ದುಷ್ಟ, ತುಂಬ ಕಡಿಮೆ ಇರ್ತಿತ್ತು. ಆದ್ದರಿಂದ ಅವರು ನಷ್ಟದ ಪ್ರಮಾಣ ಕೂಡ ಕಡಿಮೆ ಇರ್ತಿತ್ತು. ಇವತ್ತಿನ ದಿನಗಳಲ್ಲಿ ಮಾನೋಕ್ರಾಪ್ ಮಾಡಿ ಯಾವುದೇ ಒಂದು ಸಸ್ಯಕ್ಕೆ ಯಾವುದೇ ಒಂದು ಕೀಟ ಬಾಧೆ ಬಂತಂದರೆ ಇಡೀ ಹೊಲನೇ ಸರ್ವನಾಶ ಆಗ್ತಕ್ಕಂಥದ್ದು ಹೆಚ್ಚಾಗಿದೆ. ರೈತರೆಲ್ಲ ಇವತ್ತು ಸಾವಯವ ಕೃಷಿಯನ್ನು ಮಾಡೋದಕ್ಕಾಗಿ ಮುಂದೆ ಬರಬೇಕು. ಮತ್ತು ಸಾವಯವದ ವಿಚಾರವಾಗಿ ಇವತ್ತಿನ ದಿನಗಳಲ್ಲಿ ಸಾಕಷ್ಟು ವಿಷಯಗಳು ಸೋಷಿಯಲ್ ಮೀಡ್ಯಾದಲ್ಲಿ, ಯೂಟ್ಯೂಬ್ಗಳಲ್ಲಿ ಹಾಗೂ ಸಾಕಷ್ಟು ವಾಟ್ಸಪ್ ಗ್ರೂಪ್ಗಳು ಸಹ ಇದೆ. ಅವುಗಳನ್ನೆಲ್ಲ ಬಳಕೆ ಮಾಡಿಕೊಂಡು ಇತ್ತೀಚಿನ ನಮ್ಮೆಲ್ಲ ಒಂದು ಕೃಷಿಯಲ್ಲಿ ಅಭಿವೃದ್ಧಿ ಹೊಂದಬೇಕು. ಕೃಷಿ ಅಂದರೆ ಏನು, ಅದರ ಯಾವ ಥರ ಕೃಷಿ, ಕೃಷಿಗೆ ಸಂಬಂಧಿಸಿದಂತೆ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಬೇಕು. ಕೇವಲ ರಾಸಾಯನಿಕ ಕೃಷಿ ಒಂದೇ ಕೃಷಿ, ರಾಸಾಯನಿಕ ಕೃಷಿ ಇಲ್ದಲೇ ಈ ಒಂದು ಕೃಷಿಯನ್ನು ಮಾಡಲು ಸಾಧ್ಯ ಇಲ್ಲ ಎಂಬತಕ್ಕಂತಹ ಮನೋಭಾವವನ್ನು ಬಿಡಬೇಕಾಗ್ತದೆ. ರಾಸಾಯನಿಕವನ್ನು ಹಾಕಿ ಸಾಕಷ್ಟು ಸಾಲಗಳನ್ನು ಮಾಡಿ ಸಾಲದಿಂದ ಮುಕ್ತಿಯಾಗದೆ ನೇಣಿಗೆ ಶರಣಾಗ್ತಕ್ಕಂಥ ರೈತರುಗಳು ಸಾಕಷ್ಟು ಇದ್ದಾರೆ. ಎಲ್ಲ ಬಿಟ್ಟು ನಮ್ಮ ಸಾವಯವಕ್ಕೆ ಬನ್ನಿ. ದನಕರುಗಳನ್ನು ಸಾಕಲಾರ್ದೆ ಇರೋರು ಒಂದು ಹಸಿರೆಲೆ ಗೊಬ್ಬರಗಳನ್ನು ಮಾಡಿ. ನಮಗೆ ಹಸಿರೆಲೆಯಲ್ಲಿ ವರದಾನವಾಗಿರ್ತಕ್ಕಂಥದ್ದು ಸೀಮಾಂಗಿ ಅಥವಾ ಹಸಿರೆಲೆ ಗೊಬ್ಬರ, ಗೊಬ್ಬರದ ಗಿಡ, ಹೀಗೆ ನಾನಾ ಹೆಸರುಗಳಿಂದ ಕರೀತಕ್ಕಂಥ ನಮ್ಮ ಗ್ಲಿರಿಸಿಡಿಯ. ಇದನ್ನು ಹೆಚ್ಚೆಚ್ಚು ಬಳಕೆ ಮಾಡಿ ನಿಮ್ಮ ಕೃಷಿಯನ್ನು ಅದ್ಭುತವಾಗಿ ಬೆಳೆಸೋದ್ ಮುಖಾಂತರ ಉಳಿಸ್ಕೊಂಡು ಹೋಗ್ಬೋದು. ನಮ್ಮ ಯುವಕರಿಗೆಲ್ಲ ಕೊನೆಯದಾಗಿ ಒಂದು ಕಿವಿ ಮಾತು ಏನಪ್ಪ ಅಂದರೆ, ಕೃಷಿಗೆ ಬನ್ನಿ, ತಾವು ಹೆಚ್ಚೆಚ್ಚಾಗಿ ಕೃಷಿಯನ್ನು ಮಾಡಿ. ಕೃಷಿಯಲ್ಲಿ ಇನ್ನು ಮುಂದೆ ಒಂದು ಉತ್ತಮವಾಗಿರ್ತಕ್ಕಂತಹ ಒಂದು ಕೃಷಿಗೆ ತುಂಬ ಒಳ್ಳೆಯ ಸ್ಥಾನಮಾನ ಸಿಗೋದ್ರಲ್ಲಿದೆ. ಆ ಕಾರಣಕ್ಕಾಗಿ ಕೃಷಿಯನ್ನು ಮಾಡಿ. ಯಾವುದೇ ಥರದ ಒಂದು ಸೇವಕರ ಥರ, ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರ ಹತ್ರ ಸೇವಕರು ಇರ್ತಿದ್ದರು. ಅವರು ಸೇವಕರಾದರೂ ಕೂಡ ಅವರಿಗೆ ಸ್ವಾಭಿಮಾನ ಅನ್ನೋದು ತುಂಬ ಇರ್ತಿತ್ತು. ಆದರೆ ಇವತ್ತಿನ ದಿನಗಳಲ್ಲಿ ನಮ್ಮ ಸಾಫ್ಟ್ವೇರ್ ಉದ್ಯೋಗಿಗಳು ಹಾಗೂ ಅನೇಕ ಫ್ಯಾಕ್ಟರಿಗಳು, ಗಾರ್ಮೆಂಟ್ಸ್ಗಳಲ್ಲಿ ಕೆಲಸ ಮಾಡಿ, ಡ್ರೈವರ್ಗಳು, ಕ್ಯಾಬ್ ಡ್ರೈವರ್, ಈ ಥರ ಎಲ್ಲ ಹೋಟೆಲ್ ಕ್ಲೀನರ್ಗಳು, ಈ ಥರ ಹೋಗಿ ಹೋಗಿ ನಮ್ಮ ರೈತರೆಲ್ಲ ಯಾವುದೇ ಥರದ ಸ್ವಾಭಿಮಾನನೇ ಇಲ್ಲದ ತರಹ ಆಗಿಬಿಟ್ಟಿದೆ. ಯಾಕಂದರೆ ಅಲ್ಲಿ ಆ ಒಂದು ಯಜಮಾನ್ರು ಏನು ಹೇಳ್ತಾರೋ ಆ ಕೆಲಸಗಳನ್ನ ಕೇಳಲೇಬೇಕಾಗತ್ತೆ, ಅನಿವಾರ್ಯ. ಕೇಳಲೇ ಇದ್ದರೆ ಅಲ್ಲಿನ ಒಂದು ನಡೆಯದಿದ್ದಂಥ ಸ್ಥಿತಿಯಲ್ಲಿರ್ತೀರಿ. ದಯಮಾಡಿ 1 ಎಕರೆ ಇರಲಿ, ಅರ್ಧ ಎಕರೆ ಇರಲಿ, ಬನ್ನಿ, ಕೃಷಿ ಮಾಡಿ, ಸಾವಯವ ಕೃಷಿ ಮಾಡಿ, ರೇಷ್ಮೆ ಮಾಡಿ, ಕೋಳಿ ಮಾಡಿ, ನಾಟಿ ಕೋಳಿಗಳನ್ನು ಸಾಕಿ, ಮೀನು ಕೃಷಿ ಸಾಕಷ್ಟು.
ಸಾಕಷ್ಟು ಜನ ನಿಮಗೆ ಉದಾಹರಣೆಗಳು ಸಿಗ್ತವೆ. ಬನ್ನಿ, ರೈತರುಗಳನ್ನೆಲ್ಲ ಭೇಟಿ ಮಾಡಿ ಒಂದು ಉತ್ತಮವಾಗಿರ್ತಕ್ಕಂಥ ಕೃಷಿಯನ್ನು, ಸಾಕಷ್ಟು ಆದಾಯವನ್ನು ಗಳಿಸಿ. ಯಾರ್ದೋ ಒಬ್ಬರ ಕೈ ಕೆಳಗೆ ಆಳಾಗಿ ದುಡಿಯೋದಕ್ಕಿಂತ ನೀವು ಸ್ವಂತ ದುಡಿಮೆಯನ್ನು ಮಾಡಿ. ನಮ್ಮಲ್ಲಿ ನಾವು ಈಗ ರೇಷ್ಮೆ, ಬಾಳೆ, ತೆಂಗು, ಬಾಳೆ ಮತ್ತು ತೆಂಗು, ಹೀಗೆ ಅನೇಕ ರೀತಿಯಲ್ಲಿ ನಾವು ಬೆಳೆಗಳನ್ನು, ತೆಂಗು, ಬಾಳೆ, ಬಾಡ್ರಿಗೆಲ್ಲ ಒಂದು ನೋಡಿ ಇಲ್ಲಿ ತೇಗದ ಗಿಡಗಳನ್ನು ಹಾಕಿದ್ದೀವಿ. ಮಾವಿನಕಾಯಿ ಕುಡಿ, ಹಾಲು ಕುಡಿ, ಕೊಬ್ಬರಿ ತಿನ್ನು, ಬಾಳೆಹಣ್ಣು ತಿನ್ನು, ಹೀಗೆ ಪ್ಯಾರಲೆ, ನಿಂಬೆ ಎಲ್ಲ ಹಾಕ್ಕೊಂಡು ಆರಾಮ ಜಮ್ಮನ ನಮಗೆ ಯಾವ್ದು ಬೇಕಾದ ಇರ್ಬೇಕು. ಅದೇ ನೀವು ಎಲ್ಲಾದರೂ ಸಿಟಿಗಳಲ್ಲಿ, ಬಂಕ್ಗಳಲ್ಲಿ ಈ ಥರ ಎಲ್ಲ ಕೆಲಸ ಮಾಡ್ಬೇಕಾದ್ರೆ ನಿಮಗೆ ಏನು ಅನ್ಸ್ತದೋ ಅದು ಕೆಲಸ ಮಾಡೋಕ್ಕಾಗಲ್ಲ, ನೀವು ಏನು ಬೇಕಾದ್ ತಿನ್ನೋಕ್ಕೂ ಆಗಲ್ಲ. ಯಜಮಾನ್ರ ಒಂದು ಅಪ್ಪಣೆಯನ್ನು ತಿಳ್ಕೊಂಡು ಅಥವಾ ಅವರನ್ನು ಕೇಳಿಕೊಂಡೇ ಮುಂದಿನ ಕೆಲಸ ಮಾಡ್ಬೇಕು. ನಮ್ದು ಹಂಗಲ್ಲ ನೋಡಿ, ಇಲ್ಲಿ ಕೃಷಿ ಅಂದ್ರೆ ನಾವ ರಾಜರ, ನಾವ ಆಳುಗಳು. ಅರಸನಾಗಿ ದುಡಿ, ಆಳಾಗಿ ದುಡಿ, ಅರಸನಾಗಿ ಉಣ್ಣು ಅಂತಕ್ಕಂಥ ಗಾದೆಗೆ ತಕ್ಕಂಗೆ ಇರ್ಬೋದು ನೋಡಪ್ಪ. ಇಲ್ಲಿ ಒಳ್ಳೆ ಖರ್ಚು ವೆಚ್ಚವನ್ನು ಕಡಿಮೆ ಮಾಡಿಕೊಂಡು ಉತ್ತಮವಾಗಿ ಕೃಷಿ ಮಾಡಿದರೆ ಇದರಂಥ ಒಳ್ಳೆ ಕೆಲಸ ಯಾವುದೂ ಇಲ್ಲ. ಬನ್ನಿ, ದಯಮಾಡಿ ಎಲ್ಲರೂ ಕೃಷಿಯನ್ನು, ಸಮಗ್ರ ಕೃಷಿಯನ್ನು, ಸಾವಯವ ಕೃಷಿಯನ್ನು, ನೈಸರ್ಗಿಕ ಕೃಷಿ, ಈಗ ಹತ್ತು ಹಲವು ಸಹಜ ಕೃಷಿ, ಎಲ್ಲ ಕೃಷಿ ಇದ್ದಾವೆ. ಸಂಪೂರ್ಣವಾಗಿ ಮೊದಲು ತಿಳ್ಕೊಳ್ಳಿ, ಆಮೇಲೆ ಕಡೆ ಕೃಷಿಗೆ ಬನ್ನಿ. ಒಮ್ಮೆರೆ ಬಂದು ಯಾರೋ ಹೇಳಿದ್ರಂತ ಕೆಮಿಕಲ್ ಕೃಷಿ ಮಾಡಿ ಕೈ ಸುಟ್ಕೊಂಡು ಲಕ್ಷ ಲಕ್ಷ ಸಾಲ ಮಾಡಿ ಕೃಷಿನೇ ಬೇಡ ಅಂತ ಹೋಗೋಕ್ಕಿಂತ ಮುನ್ನ ಒಂದು ಸಾರಿ ಎಲ್ಲ ಒಂದು ಕೃಷಿಯನ್ನು ಅಧ್ಯಯನ ಮಾಡಿ, ಆ ನಂತರದಲ್ಲಿ ಕೃಷಿಗೆ ಬನ್ನಿ. ನಿಮಗೆ ಯಾವುದೇ ಥರ ಆದಾಯದಲ್ಲಿ ಮೋಸ ಆಗಲ್ಲ, ನಿಮಗೆ ನೆಮ್ಮದಿ ಕೂಡ ಸಿಗುತ್ತದೆ. ಧನ್ಯವಾದ ಸ್ನೇಹಿತರೆ, ಇಲ್ಲಿವರೆಗೂ ನಮ್ಮ ವಿಡಿಯೋ ಮಾತುಗಳನ್ನು ಸಹಿಸ್ಕೊಂಡಿದ್ದಕ್ಕಾಗಿ ನಿಮಗೆಲ್ಲ ಅನಂತ ಅನಂತ ಕೋಟಿ ಧನ್ಯವಾದಗಳು.